Welcome back. Mysuru ಜೈಲಿನಲ್ಲಿ ಪೊಲೀಸ್ ಅಧಿಕಾರಿಗಳ ದರ್ಬಾರ್, ಇದು ಗೃಹ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ ಆಗಿದೆ. ಮೈಸೂರು ಜೈಲಲ್ಲಿ ಪೊಲೀಸ್ ಅಧಿಕಾರಿಗಳು ದರ್ಬಾರನ್ನ ಮಾಡ್ತಾ ಇದ್ದಾರೆ, ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಈಗ ಹೋಗಿ ಗೃಹ ಸಚಿವರನ್ನ ಕೇಳಿದ್ರೆ ಹೇಳುವಂತ ಆನ್ಸರ್ ಅಷ್ಟೇ, ಓಕೆ ನೋಡ್ತೀವಿ, ಮಾಡ್ತೀವಿ, ಅದ್ರ ಬಗ್ಗೆ ಗಮನ ಹರಿಸ್ತೀವಿ ಅಷ್ಟೇ ಅವ್ರು ಹೇಳೋದು. ಈಗ ಗೃಹನು ಕೂಡ ಅವರ ಪ್ರತಿಕ್ರಿಯೆ ಹೆಂಗಿರುತ್ತೆ ಅಂದ್ರೆ, ಓಕೆ ಇದು ನಮ್ಮ ಗಮನಕ್ಕಿಲ್ಲ, ಹೋಗ್ತೀವಿ ನೋಡ್ತೀವಿ, ಏನ ಅದಕ್ಕೆ ಕ್ರಮ ತೆಗೆದುಕೊಳ್ತಾರೆ ಅದು ಪ್ರಶ್ನೆ. ಮೈಸೂರು ಜೈಲಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ದಂಧೆ, ಪೊಲೀಸ್ ಅಧಿಕಾರಿಗಳಿಂದಲೇ ಅಕ್ರಮ ಗಾಂಜಾ ಸಪ್ಲೈ ಆಗ್ತಾ ಇದೆ. ಬೇರೆಯವರೆಲ್ಲ ತಂದ್ಕೊಡ್ತಾ ಇರೋದು ಏನ್ ತಂದ್ಕೊಡ್ತಿದ್ದಾರೆ ಅನ್ನುವಂತಹ ಆರೋಪ ಮೈಸೂರು ಜೈಲಲ್ಲಿ ಆಗ್ತಾ ಇರುವಂತದ್ದು. ಆಹಾರದಲ್ಲಿ ಮೊನ್ನೆ ಆದಂತಹ ಕತೆಗಳು ಗೊತ್ತಿದೆ ನಿಮಗೆ. ಏನಾಯ್ತು ಪರಪ್ಪನ ಅಗ್ರಹಾರದಲ್ಲಿ ಪರಿಸ್ಥಿತಿ ಹೆಂಗಿತ್ತು, ಪರಪ್ಪನ ಅಗ್ರಹಾರ ಜೈಲಿನ ಪರಿಸ್ಥಿತಿ ಹೆಂಗಿತ್ತು, ಏನೆಲ್ಲ ಸಪ್ಲೈ ಆಗತ್ತೆ, ರಾಜ ರೋಷವಾಗಿ ಬದುಕ್ತಾ ಇದ್ರು ಅಲ್ಲಿ ಕೈದಿಗಳು ಅಂತ ಗೊತ್ತಿತ್ತು. ಈಗ ಮೈಸೂರು ಜೈಲ್ದ ಕೂಡ ಆದಂತಹ ಪರಿಸ್ಥಿತಿ ಈ ತರ ಬಹಳಷ್ಟಿದೆ ಕಣ್ರಿ, ಬಹಳಷ್ಟಿದೆ ಈ ರೀತಿಯ ಬಹಳಷ್ಟು ಜೈಲುಗಳಲ್ಲಿ ರಾಜ ರೋಷವಾಗಿ ಆರಾಮಾಗಿ ಸುನವನ್ನ ವಿಲಾಸದ ಜೀವನವನ್ನ ನಡೆಸ್ತಾ ಇದ್ದಾರೆ. ಯಾರು ಕೇಳ್ತಾ ಇದ್ದಾರೆ? ಯಾರೂ ಕೇಳ್ತಾ ಇಲ್ಲ. ಎಲ್ಲಾದ್ರೂ ಒಂದು ಒಂಚೂರು ಟೈಟ್ ಮಾಡ್ತಾರೆ, ಮತ್ತೆ ಅದು ಲೂಸ್ ಆಗಿರುತ್ತೆ, ಮತ್ತೆ ನಟ್ಟು ಲೂಸ್ ಆಗ್ಬಿಟ್ಟಿರ್ತಾರೆ ಅಷ್ಟೇ ಗೊತ್ತಾದಾಗ. ಬಟ್ ರಜಾರೋಷವಾಗಿ ಮಾಡ್ತಾ ಇರ್ತಾರೆ. ಈ ತರ ಪೊಲೀಸ್ ಅಧಿಕಾರಿ ಅಕ್ರಮ ಗಾಂಜಾ ಸಪ್ಲೈ ಆಗ್ತಾರೆ, ಒಂದಿಷ್ಟು ಕೊಟ್ರೆ ಸಾಕು ಮಾಡ್ತಾರಂತೆ, ಅವರೇ ಮಾಡ್ತಾರೆ ಖುದ್ದು. ನಿಮ್ಗೇನು ಬೇಕು ತಂದ್ಕೊಡ್ತಾರೆ ಎಲ್ಲ ಸಪ್ಲೈ. ಕೆಲ ಕೈದಿಗಳನ್ನ ಹಣಕ್ಕಾಗಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಪೊಲೀಸರು. ದುಡ್ಡು ಕೊಟ್ರೆ ಅಂತ ಹೇಳಿದ್ರೆ ಮುಗಿದು ಮುಗ್ದೋಯ್ತು, ನಿಮ್ಗೆ ಏನೇನ್ ಬೇಕು ಥಿಂಗ್ಸ್ಗಳು ತಂದ್ಕೊಡ್ತಾರೆ ಅವರು. ಚೆಲ್ಲಿಕೊಳ್ತಿದ್ದಾರೆ ಪೊಲೀಸ್ ಅಧಿಕಾರಿ, ಕಾನೂನು ಅನ್ನೋದು ಇಲ್ಲ ಅಲ್ಲಿ. ದಾಖಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ಗೃಹ ಸಚಿವರೇ, ಮೈಸೂರಿನ ಆದ್ರೂ ಕೂಡ ಒಮ್ಮೆ ಆದ್ರೂ ಕೂಡ ಗಮನ ಹರಿಸಿ. ಕೆಲ ಕೈ ಕಾನೂನಿನ ಅಡಿಯಲ್ಲಿ ಮೂಲಭೂತ ಸೌಕರ್ಯ ಇಲ್ವೇ ಇಲ್ಲ, ನೀವು ಕೊಡ್ಸೋದೇ ಇಲ್ಲ, ಮೂಲಭೂತ ಸೌಕರ್ಯವೇ ಇಲ್ಲ. ನೋಡಿದ್ರೆ ರಾಜಾರೋಷಕ್ಕೆ ಹಣ ಕೊಟ್ರೆ ಸಾಕು, ಏನು ಬೇಕು ಏನು ಬೇಕು ನಿಮಗೆ ಸಿಗುತ್ತೆ ಅವ್ರಿಗೆ. ಹಣ ಕೊಟ್ರೆ ಸಾಕು, ಏನು ಬೇಕಾದ್ರೂ ಸಹಾಯವನ್ನ ಮಾಡ್ತಾರೆ ಖುದ್ದು ಪೊಲೀಸರೇ ಅನ್ನುವಂಥ ಆರೋಪ. ಕೈದಿಗಳ ಕೈನಲ್ಲಿ ಹರಿದಾಡ್ತಾ ಇದೆ ಮೊಬೈಲ್, ಓಡಾಡ್ಕೊಂಡಿದೆ ಮೊಬೈಲ್ ಫೋನ್ಗಳಿದೆ, ಬೇಕ್ ಬೇಕಾದ್ರೆ ಫೋನ್ ಮಾಡಿ ಕುಟುಂಬದ ಕುಟುಂಬಸ್ಥರ ಸ್ನೇಹಿತರ ಯಾರಿಗ್ ಬೇಕು ಮೊಬೈಲ್ಗಳು ಇಟ್ಕೊಂಡಿದ್ದಾರೆ. ಇಂಥದ್ದಿಲ್ಲ ನಂಗಿಲ್ಲ, ಗಾಂಜಾ ಬೇಕಾ, ಒಳ್ಳೆ ಫುಡ್ ಬೇಕಾ, ಅವ್ರಿಗೆ ಹೊರಗಡೆ ತರಿಸ್ಕೊಡ್ಬೇಕಾ, ಎಲ್ಲ ಪೊಲೀಸ್ ಅವರೇ ಸಪ್ಲೈ ಮಾಡ್ತಾರೆ. ದುಡ್ಡು ಕೊಟ್ರೆ ಹೋಗುತ್ತೆ ಗಾಂಜಾ, ಬರೀ ಥಿಂಗ್ಸ್ ಮಾತ್ರ ಅಲ್ಲ, ಗಾಂಜಾ ಕೂಡ ಸಿಗುತ್ತೆ.
ಜೈಲಲ್ಲಿ ಹತ್ತು ಸಾವಿರ ಕೊಟ್ಟರೆ ಸಿಗುತ್ತಂತೆ ನೂರು ಗ್ರಾಮ್ ಒಂದು ಸಾವಿರ ರೂಪಾಯಿ ಫೋನ್. ಜೈಲಲ್ಲಿ ನಲವತ್ತು ಸಾವಿರಕ್ಕೆ ಮಾರಾಟವಾಗ್ತದೆ. ಒಂದು ಸಾವಿರ ರೂಪಾಯಿ ಬೇಸಿಕ್ ಸೆಟ್ ಏನೋ ನಲವತ್ತು ಸಾವಿರಕ್ಕೆ ಮಾರಾಟ ಆಗುತ್ತಂತೆ ಅಲ್ಲಿ. ಜೈಲಿನ ಕರಾಳತೆ ಜೊತೆಗೆ ಅಧಿಕಾರಿತ ಬಟ್ಟ ಬಯಲಾಗಿದೆ. ಕೈದಿಗಳ ಕೈನಲ್ಲಿ ಫೋನ್ ಸಿಕ್ಕರೆ ಸಾಕು ಅಧಿಕಾರಿಯ ಕಂಪ್ಲೇಂಟ್. ಕೈದಿಗಳ ಕೈನಲ್ಲಿ ಫೋನ್ ಸಿಕ್ಕರೆ ಅಧಿಕಾರಿ ಮೇಲೆ ಆಗೋದಿಲ್ವಾ ಕಂಪ್ಲೇಂಟ್? ಮೈಸೂರು ಜೈಲಿನ ಕೈ ಮಾತನಾಡಿದಂತ ಆಡಿಯೋ ವೈರಲ್ ಆಗ್ತಾ ಇದೆ. ಮೈಸೂರು ಜೈಲಿನ ಕೈದಿನೇ ಖುದ್ದು ಮಾತನಾಡಿರುವ ವೈರಲ್ ಆಗ್ತಾ ಇದೆ. ಯೇಶು ಬಚ್ಚೇಶನ್ ಅನ್ನುವಂತಹ ಕೈದಿ ಮಾತನಾಡಿರುವಂತಹ ಆಡಿಯೋ ವೈರಲ್ ಆಗ್ತಾ ಇದೆ. ವಕೀಲರ ಮುಖಾಂತರ ಮಾಧ್ಯಮಕ್ಕೆ ಇದು ಮಾಹಿತಿ ಸಿಕ್ಕಿದೆ. ನೋಡಿ, ಈ ರೀತಿಯಾಗಿ ಪೊಲೀಸ್ನವರು ಕೈದಿಗಳಿರ್ತಾರಲ್ಲ, ಒಂಚೂರು ಗೊತ್ತಾಯ್ತು ಒಂದ್ ಸ್ವಲ್ಪ ಫೋಟೋನೋ ಅಥವಾ ಆಡಿಯೋನೋ ಈ ರೀತಿಯಾಗಿ ಗೊತ್ತಾದ್ರೆ ಮಾತ್ರ ಜನಗಳಿಗೂ ಹೋಗೋದು. ಇಲ್ಲ ಅಂದ್ರೆ ಓ ಪಾಪ ಕೈದಿಗಳು ಅಲ್ಲಿ ಸಂಕಟಾರೆ, ಕೈದಿಗಳು ಕೈದಿಯಾಗೇ ಇದ್ದಾರೆ ಅಂತ ಏನಾದ್ರೂ ನಾವೇನಾದ್ರೂ ಅದು ಸುಳ್ಳು. ಯಾಕಂದ್ರೆ ಐಷಾರಾಮಿ ಲೈಫ್ ಅನ್ನ ಲೀಡ್ ಮಾಡ್ತಾರೆ. ದುಡ್ಡಿದ್ರೆ ದುನಿಯಾ ಅಂತ ಸುಮ್ಮನೆ, ದುಡ್ಡಿದ್ರೆ ದುನಿಯಾ ಅಂತ ಸುಮ್ಮನೆ ಹೇಳೋದಿಲ್ಲ. ಇಂಥವ್ರು ನೋಡಿನೇ ಹೇಳಿರ್ತಾರೆ, ಇಂಥವ್ರು ನೋಡಿ ಆ ವಿಚಾರವನ್ನು. ಸೊ ಅದೇ ರೀತಿಯಾಗಿ ನೋಡಿ, ದುಡ್ಡಿರೋದ್ರಿಂದ ಒಂದ್ ಸಾವಿರ ರೂಪಾಯಿ ಮೊಬೈಲ್ ನ ಉಪಯೋಗ ಮಾಡ್ತಾರೆ. ನಿಮ್ಗೆ ಏನೇ ಬೇಕು ಇಂಥ ಥಿಂಗ್ಸ್ ಒನ್ ಟು ಡಬಲ್ ದುಡ್ಡು ತಗೊಳ್ತಾರೆ, ಎಲ್ಲ ಸಪ್ಲೈ ಮಾಡ್ತಾರೆ. ಬೇಕಾದ್ರೆ ಒಂದೊಂದ್ ಜೈಲೆಲ್ಲ ಅದು ಕೂಡ ಆಗತ್ತೆ. ಆಚೆಗೂ ಕೂಡ ರಾತ್ರಿ ರಾತ್ರಿ ಬಂದು ಹೋಗೋರು ಇದ್ದಾರೆ. ಈ ರೀತಿಯಾಗಿ ಹೇಳಿರೋದನ್ನ ನಾವು ಕೇಳಿದೀವಿ. ಆಚೆನೂ ಹೋಗ್ತಾರೆ, ಓಡಾಡ್ಕೊಂಡು ಬರ್ತಾರೆ, ಬೇಕಾದವ್ರನ್ನ ಮೀಟ್ ಆಗ್ತಾರೆ, ವಿಚಾರಗಳನ್ನು ಕೂಡ ಕೇಳಿರುವಂತದ್ದು ಕೂಡ ಇದೆ. ಪರಪ್ಪನ ಅಗ್ರಹಾರ ಜೈಲಿದ್ದು ಮೊನ್ನೆ ನೀವೆಲ್ಲರೂ ಕೂಡ ನೋಡಿದ್ರಿ ಹೆಂಗಿದೆ ಅಲ್ಲಿನ ಜೈಲು, ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ನೋಡಿದ್ರಿ. ಈಗ ಮೈಸೂರು ಜೈಲು ಏನೋ ಹೊರತು ಆಗಿಲ್ಲ, ಅದರಿಂದ ಅದು ಕೂಡ ಹಂಗೆ ಆಗ್ಬಿಟ್ಟಿದೆ. ಗಾಂಜಾ ಎಲ್ಲ ಸಪ್ಲೈ ಮಾಡ್ತಾರಂತೆ ನೋಡಿ. ಮೈಸೂರಿನ ಜೈಲಿನತ್ತ ಒಮ್ಮೆ ಭೇಟಿ ಕೊಡಿ. ಸುಮ್ಮನೆ ಗೃಹ ಸಚಿವರಾಗಿ ಸೀಟ್ ಮೇಲೆ ಕುತ್ಕೊಳ್ಳೋದಲ್ಲ, ಕುರ್ಚಿ ಗುದ್ದಾಟದಲ್ಲಿ ಬ್ಯುಸಿ ಆಗೋದಲ್ಲ. ನಮಗ್ ಕೊಟ್ಟಿರುವಂತಹ ಕರ್ತವ್ಯ ಏನಿದೆ ಅದನ್ನ ನಿರ್ವಹಿಸುವಂತಹ ಕರ್ತವ್ಯವನ್ನ ಮಾಡಿ ಸ್ವಾಮಿ. ಏನಾದ್ರೂ ಕೇಳಿದ್ರೆ ಸಾಕ್ತೀನಿ, ಕೇಳ್ತೀನಿ, ಇನ್ನೂ ಗೊತ್ತಿಲ್ಲ, ಬರೀ ಈ ರೀತಿಯಾದಂತ ನೀರಸವಾದಂತ ಒಂದ್ಸಲ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನೇ ನಾವು ಕೇಳಿ ಬೇರೆ ಏನಾದ್ರೂ ಹೊರತುಪಡಿಸಿ ಹೇಳಿ ಸ್ವಾಮಿ. ಹಿಂಗೇನಾ ನೀವು ನೋಡ್ಕೊಳ್ಳುವಂತಹ ರೀತಿ, ನಿಮ್ಮ ಕೈನಲ್ಲಿ ಕಾಲ್ ಕೊಟ್ರೆ ಹಿಂಗೇನಾ ನೀವು ನಡೆಸ್ಕೊಳ್ಳುವಂತಹ ರೀತಿ ಕಾಪಾಡ್ತಾ ಇದ್ದೀರಾ? ಆನ್ಸರ್ ಮಾಡಿ ಸ್ವಾಮಿ. ಹಾಗೆ ನಾವು ಬೇಕಾದ್ರೂ ಸಹಾಯ ಮಾಡ್ತಾರಂತೆ ನೋಡಿ ಪೊಲೀಸರು. ನಿಮ್ ಡಿಪಾರ್ಟ್ಮೆಂಟ್ನವರು, ಇವರು ನಿಮ್ ಡಿಪಾರ್ಟ್ಮೆಂಟ್ನವ್ರಿಗೆ ದುಡ್ಡು ತಾರೆ, ಎಲ್ಲ ಸಪ್ಲೈ ಕೂತಿರೋ ಜಾಗಕ್ಕೆ ತಂದು ಎಲ್ಲವನ್ನು ಕೂಡ ಕೊಡ್ತಾರೆ. ಕೈದಿಗಳ ಕೈನಲ್ಲಿ ಹರಿದಾಡ್ತಾ ಇದೆ ಮಗು. ನಿಮ್ಗೆ ಕಾಲ್ ಮಾಡಿದ್ರು ಮಾಡಬಹುದು ನಾಳೆ.
ಎಲ್ಲರ ಕೈನಲ್ಲೂ ದುಡ್ಡು ಕೊಡ್ತಾರಲ್ಲ ಅವ್ರ ಕೈನಲ್ಲಿ, ಎಲ್ಲರ ಕೈನಲ್ಲೂ ಮೊಬೈಲ್ಗಳಿದೆ. ಜ ಸಿಗುತ್ತಂತೆ ನೋಡಿ ಗಾಂಜಾ, ಹೊರಗಡೆ ಅಲ್ಲ, ಜೈಲಿನಲ್ಲೇ ಸಿಗತ್ತೆ. ಯಾರು ವ್ಯಾಪಾರಿಗಳು ಅಥವಾ ತಿನ್ನೋರು ಅಥವಾ ಏನೋ ತಗೊಳ್ಳೋರು ಅವ್ರು ತಗೊಂಡ್ಬಂದು ಇಲ್ಲ ಹಾಕ್ತೀರಿ. ನೋಡಿದ್ರೆ ನಿಮ್ ಪೊಲೀಸ್ನವರೇ ಸಪ್ಲೈ ಮಾಡಿ ಹತ್ತು ಸಾವಿರ ಕೊಟ್ರೆ ಸ್ವಾಮಿ ನೂರು ಗ್ರಾಮ್ ಗಾಂಜಾ ಸಿಗುತ್ತೆ. ಹತ್ತು ಸಾವಿರ ಕೊಟ್ರೆ, ಒಂದ್ ಸಾವಿರ ರೂಪಾಯಿ ಕೊಟ್ರೆ ಫೋನ್ ಇದೆಯಲ್ಲ, ಆ ಫೋನ್ ನಲ್ವತ್ ಸಾವಿರಕ್ಕೆ ಇಲ್ಲಿ ಮಾರಾಟವಾಗತ್ತೆ. ಒಂದ್ ಸಾವಿರ ರೂಪಾಯಿ ಕೊಟ್ಟು ನಾವು ತಗೋತೀವಿ, ಬಟ್ ಇಲ್ಲಿ ಜೈಲಿನಲ್ಲಿ ಒಳಗಡೆನೆ ಸಪ್ಲೈ ಅದು ಮಾರಾಟ ಆಗುತ್ತೆ. ಜೈಲಿನ ಕರಾಳತೆ ಹಾಗೂ ಅಧಿಕಾರಿಗಳ ಕಳ್ಳಾಟ ಬಟ್ಟ ಬಯಲಾಗ್ತದೆ. ಎಚ್ಚೆತ್ಕೊಳ್ಳಿ, ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಳಿ. ಒಂದೊಂದೇ ಘಟನೆಗಳು ಉದಾಹರಣೆಯನ್ನ ಕೊಡ್ತಿದ್ರು ಕೂಡ ಎಚ್ಚೆತ್ಕೊಳ್ಳೋದಿಲ್ವಲ್ಲ, ಅದ್ರ ಬಗ್ಗೆ ಕ್ರಮ ತಗೊಳ್ಳಲ್ವಲ್ಲ. ಹೋಗ್ ವಿಸಿಟ್ ಮಾಡಿ ಅದ್ ಏನಾಗ್ತಾ ಇದೆ ಕರ್ಮ ಕಾಂಡಗಳು ಇರುವಂತಹ ಪ್ರಯತ್ನ ನಿಮ್ಮ ಗಮನಗಳಲ್ಲಿ ಇರದೆ ಈ ರೀತಿಯಾಗಿ ಆಗುತ್ತಾ ಇವೆಲ್ಲವೂ ಕೂಡ. ಅದ್ರ ಕಡೆ ಗಮನ ಹರಿಸ್ಬೇಕಲ್ವಾ, ಮಾಡ್ತಾ ಇರ್ಬೇಕು, ಅವಾಗ ಅವಾಗ ದಾಳಿ ಆಗ್ತಾ ಇರ್ಬೇಕು, ರೇಡ್ ಮಾಡ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು. ಒಂದ್ ಸ್ವಲ್ಪ ಆರೋಪ ಕೇಳಿ ಬಂತಿದ್ರೆ ಕೊಡ್ಬೇಕು ತಾನೆ. ಏನಾಗ್ತಾ ಇದೆ ತಿಳ್ಕೊಳ್ಳುವಂತಹ ಮಾಹಿತಿ ನಿಮ್ಮ ಡಿಪಾರ್ಟ್ಮೆಂಟ್, ನಿಮ್ಮ ಇರುವಂತಹ ಡಿಪಾರ್ಟ್ಮೆಂಟ್ ನಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಮಾಹಿತಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಹೇಗೆ ಸ್ವಾಮಿ ಇದು? ಮೈಸೂರು ಜೈಲಿನ ಖೈದಿ ಮಾತನಾಡಿರುವಂತಹ ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಇದು ನಿಮಗ್ ರೀಚ್ ಆಗಿ ಇದಾದ್ಮೇಲಾದ್ರೂ ಕೂಡ ಅದೇನ್ ಕ್ರಮ ತಗೊಳ್ತೀರಾ ನೋಡೋಣ. ಹಾಗಾದ್ರೆ ಮೈಸೂರು ಇದು ಏನ್ ಮಾತನಾಡಿದ್ದಾರೆ, ಏನ್ ಆಡಿಯೋ ವೈರಲ್ ಆಗ್ತಾ ಇದೆ, ಸೊ ಅದನ್ನು ಕೂಡ ಕೇಳ್ಕೊಂಡ್.
भाई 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 मैं अपने इधर मेरे को ट्वेंटी, मैं हार्ट पेशेंट है, मेरा दो तीन ऑपरेशन हो गया है, समझे।
इस्लाम जी भाई बोलो। हाँ हाँ हाँ
ड्यूटी पे कोई तो रहना ना, एक तो ट्वेंटी फोर आवर्स लॉक रखते हैं मेरे को, तो ड्यूटी पे कोई
हाँ क्यों लॉक रखते हैं? परसों तो कोर्ट में ऑर्डर करना बोल के।
नहीं भाई नहीं, चौबीस घंटा लॉक रखते हैं मेरे को।
कितने महीने से?
हाँ इधर आया अक्टूबर से लॉक रखे हैं मेरे को, समझे।
हम्म, अक्टूबर से। हाँ हम्म,
खाली फोन कर हॉस्पिटल के टाइम पे और एंट्री के टाइम पे मेरे को निकालते हैं, बाकी तो लॉक रखते हैं मेरे को,
जी ओके।
समझे।
हम्म,
मैं इतना, मैं आपको भी इतना बोला, मैंने रखो, लिख के भी दिया कि मेरे को जनरल बैरक में रखो ताकि मैं आप लोग से बात करके मेरा माइंड सही रहे, मेरी हेल्थ सही रहे।
हाँ हम्म।
लेकिन फिर भी इन लोग ने मेरे को ट्वेंटी फोर आवर्स
वो कोर्ट का ऑर्डर आने के बाद भी, वो डायरेक्शन आने के बाद भी लॉक रखे हैं।
हाँ लॉक रखे हुए, समझे। चौबीस घंटा लॉक रखते, खाली फोन के टाइम पे तो तीन दिन में एक बार फोन रहता है, तभी तो जाने का रहता है तभी खोलते हैं, और एंट्री आई हफ्ते में एक बार एंट्री आई तभी खोलते हैं।
हाँ, हाँ, अच्छा
ट्रीटमेंट कुछ भी नहीं सर, कुछ भी बेकार ट्रीटमेंट है। हाथ बिठाए अभी, समझे, स्टन बिठाए तो भी ठीक से वो नहीं से की मंगाता हूँ,
हम्म, अच्छा। हाँ।
समझे ना? मेडिसिन ठीक से ना खाना ठीक से कि भाई हार्ट पेशेंट है, उसका दो तीन सर्जरी हुआ, उसको खाना अच्छा देने। सुपरिटेंडेंट को दस बार मैं खाने के लिए रिक्वेस्ट किया, खाना भी सही नहीं देते इन लोग।
खाना सही नहीं रहता। हाँ।
हाँ, अभी क्या हुआ है, मेरे को आपको बात करने के लिए फोन करने जाने का था, समझे?
हाँ। हाँ।
तो मैं वार्डर को मत कर, मेरे को आ, मेरे को फोन करने जाने का है नीचे, समझे?
हम्म। हम्म।
तो मेरे को, समझे, रुक बोल के ऐसे गया और लॉक करके चला गया।
हम्म। हम्म।
पंद्रह बीस मिनट तक के आने जोर से मेरी छाती में भी पेन हो रहा था, डॉक्टर के पास भी जाने का था।
हम्म।
तो मैं प्लेट बजाया, प्लेट बजाने के बाद में चीफ वार्डर लोग सब भाग के आए। मैं एजुकेटिव चीफ वार्डर शंभू के सामने, एजुकेटिव जेलर सामने,
हम्म। हम्म।
समझे, इन लोग के सामने दोनों वार्डर किशोर और गोविंद, इन लोग मेरे पे अटैक करने के लिए आए, फिर भी इन लोग बचा रहे नहीं है मेरे को, ये लोग कभी नहीं रोक रहे।
हम्म। अच्छा। अच्छा, ये लोग अ, या- कैदी लोग को मारते हैं।
हाँ मारते ना सर, कितने कैदी को मारे इन लोग ने, किसको मारे थे अभी थोड़ी देर पहले?
हम्म।
अभी मारे ना किसको इधर नीचे? हेलो, मारे किसी को तो लोग है ना सर, ना खाना सही दे रहे, नडे रहते पेपर पढ़ते हुए।
हाँ बाबू। हम्म। हम्म।
इनके बाप की जेल है, ब्रिटिश राज चल रहा है, ब्रिटिश तो मैसूर को आजाद करके चले गए, समझे?
हम्म।
इन लोग ने चालीस हजार रुपए लेके और वसीम को, समझे, उसको भी मेरे को ये गोविंद गोविंद ये क्या शंभू,
हम्म। कौन कौन सा पुलिस वाला? अच्छा, वो मोबाइल देते हैं अंदर।
हाँ मोबाइल ला के देते, गांजा ला के देते, समझे? एक हजार रुपए का गांजा रहेगा ना तो दस हजार रुपए में ला के देते, गांजा बिकता है बीस हजार रुपए में,
हम्म। अच्छा।
समझे? हजार रुपए का मोबाइल रहेगा तो दस हजार रुपए में इधर ला के देते हैं।
अच्छा, ये ये डी हमको।
ये गोविंद सब बोला, राउंड में भी बोला, रिकॉर्डिंग भी रहेगी कैमरे में, समझे?
हम्म।
सुप्रिटेंडेंट खुद ही ड्यूटी सही नहीं करता है तो वो वार्डर लोग कहाँ से करेंगे,
हम्म।
जेलर लोग कहाँ से करेंगे, समझे?
हम्म,
मैं बोला कि देखो ये चालीस हजार रुपए लेके मोबाइल ला के दिया मेरे को, चीफ सुप्रिटेंडेंट इसको पी रमेश को, समझिए, उसने गांजा ला के देते बोला, सब सब बोलने के बाद खुद हाँ,
हाँ। तो मोबाइल किधर है?
दिया ना मोबाइल?
जमा किए उसके ऊपर, वसीम के ऊपर केस डाले उन लोग ने, समझे? वो केस भी चल रहा है उसके ऊपर। एक पर एक मोबाइल का एक तो इधर रिमिशन भी कर, केस भी डालेंगे, सजा भी देंगे, समझे? चौबीस घंटा लॉक भी रखेंगे। एक तो कितनी पनिशमेंट लिखेंगे इन लोग।